ರಾಜ್ಯದಲ್ಲಿ ಮುಂದುವರೆದಿದೆ ಹೃದಯಾಘಾತ ಪ್ರಕರಣಗಳ ಸಂಖ್ಯೆ. ಹೃದಯಾಘಾತಕ್ಕೆ ಈಗಾಗಲೇ ಎಷ್ಟು ಜನ ಬಲಿಯಾಗಿದ್ದಾರೆ ನೀವು ಗಮನಿಸ್ತಾ ಇದ್ದೀರಾ. ಆದರೆ ಹೃದಯಾಘಾತ ಪ್ರಕರಣಗಳು ತಗ್ಗುವಂತಾನೆ ಕಾಣಿಸ್ತಾ ಇಲ್ಲ. ರಾಜ್ಯದಲ್ಲಿ ಮತ್ತೆ ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ಕೊಪ್ಪಳದಲ್ಲಿ ಮುಖ್ಯ ಶಿಕ್ಷಕ ಸಾವನ್ನಪ್ಪಿದ್ದಾರೆ. ಹುಬ್ಬಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ಮುಖ್ಯ ಶಿಕ್ಷಕ ನಿಧನರಾಗಿದ್ದಾರೆ. ಕೊಪ್ಪಳ ತಾಲೂಕಿನ ಬಹದ್ದೂರ ಬಂಡಿ ಗ್ರಾಮದ ಶಿಕ್ಷಕ ಇವರು. ಶಾಂತವೀರ ಸ್ವಾಮಿ ಗಂಗಾಧರ ಮಠ ಮೃತ ಶಿಕ್ಷಕ. ಸರ್ಕಾರಿ ಶಾಲಾ ಮುಖ್ಯೋಪಾಧ್ಯಾಯರಾಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಶಾಂತವೀರ ಸ್ವಾಮಿ ಜೊತೆಗೆ ಯೋಗ ಶಿಕ್ಷಕರು ಆಗಿದ್ರು ಇವರು. ಎದೆನೋವು ಕಾಣಿಸ್ಕೊಂಡಿದೆ, ಆಸ್ಪತ್ರೆಗೆ ದಾಖಲು ಮಾಡಬೇಕು ಅಂತ ಕರ್ಕೊಂಡು ಹೋಗಿದ್ದಾರೆ. ಹುಬ್ಬಳ್ಳಿಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಕೊಪ್ಪಳದಲ್ಲಿ ಈವರೆಗೂ ಕೂಡ ಹೃದಯಾಘಾತಕ್ಕೆ 5 ಬಲಿಯಾಗಿದ್ದಾರೆ. ಅದರಲ್ಲಿ ಇವರು ಒಬ್ರು. 2 ದಿನದ ಅವಧಿಯಲ್ಲಿ ಹಾರ್ಟ್ ಅಟ್ಯಾಕ್ಗೆ 3 ಸಾವನ್ನಪ್ಪಿರೋದು. ಹಾಸನದಲ್ಲಿ ಮಾತ್ರ ಅಲ್ಲ, ರಾಜ್ಯದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗ್ತಾನೆ ಇದ್ದಾವೆ, ನೀವು ಗಮನಿಸ್ತಾ ಇದ್ದೀರಾ. ಕೊಪ್ಪಳದಲ್ಲಿ ಈಗ 3 ಬಲಿಯಾಗಿದೆ. ಮುಖ್ಯ ಶಿಕ್ಷಕ ಸಾವನ್ನಪ್ಪಿದ್ದಾರೆ. ಹುಬ್ಬಳ್ಳಿಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ರೂ ಕೂಡ ಬದುಕುಳಿದಿಲ್ಲ. ಕೊಪ್ಪಳ ತಾಲೂಕಿನ ಬಹದ್ದೂರ ಬಂಡಿ ಗ್ರಾಮದ ಶಿಕ್ಷಕರು ಇವರು, ಶಾಂತವೀರ ಸ್ವಾಮಿ ಅಂತೇಳಿ. ಇವರು ಕೂಡ ಹೃದಯಾಘಾತಕ್ಕೇನೆ ಬಲಿಯಾಗಿರೋದು. ಹೃದಯಾಘಾತಕ್ಕೆ ಕೊಪ್ಪಳದಲ್ಲಿ ಯುವಕ ಬಲಿಯಾಗಿದ್ದಾನೆ. 24 ವರ್ಷದ ಅಬ್ದುಲ್ ಎನ್ನುವಂಥ ಯುವಕ ನಿಧನನಾಗಿರೋದು. ಗಂಗಾವತಿ ತಾಲೂಕಿನ ದಾಸನಾಳ ಗ್ರಾಮದ ಯುವಕ ಈತ. ಅಬ್ದುಲ್ಗೆ ಏಕಾಏಕಿಯಾಗಿ ಎದೆನೋವು ಕಾಣಿಸ್ಕೊಂಡಿದೆ, ಹೃದಯಾಘಾತ ಆಗಿದೆ. ಬಳಿಕ ಗಂಗಾವತಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ರೂ ಕೂಡ ಚಿಕಿತ್ಸೆ ಫಲಕಾರಿಯಾಗಿಲ್ಲ. ಅಬ್ದುಲ್ ಮೃತಪಟ್ಟಿದ್ದಾನೆ. ಕೂಲಿ ಕೆಲಸ ಮಾಡಿಕೊಂಡಿದ್ದಂಥ ಯುವಕ ಅಬ್ದುಲ್ ಹೃದಯಾಘಾತಕ್ಕೆ ಬಲಿಯಾಗಿರೋದು. ಒಂದ್ ಕಡೆ ಶಿಕ್ಷಕ, ಮತ್ತೊಂದು ಕಡೆ ಯುವಕ, ಇಬ್ಬರು ಕೂಡ ಬಲಿಯಾಗಿರೋದು. ಕೊಪ್ಪಳದಲ್ಲಿ ಈಗ 3 ಬಲಿಯಾಗಿರೋದು ಗಮನಿಸ್ತಾ ಇದ್ದೀರಾ. ಇದಕ್ಕೆ ವಯಸ್ಸಿನ ಹಂಗಿಲ್ಲ, ದಪ್ಪ ಇದ್ದೀರೋ ತೆಳ್ಳ ಇದ್ದೀರೋ ಅಥವಾ ನಿಮಗೆ ಅನುವಂಶೀಯವಾಗಿ ಹೃದಯ ಸಂಬಂಧಿ ಕಾಯಿಲೆಗಳಿದೆಯೋ ಇದ್ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಆದರೆ ಹೃದಯಾಘಾತದ ಪ್ರಕರಣಗಳು ಮಾತ್ರ ದಿನೇ ದಿನೇ ಹೆಚ್ಚಾಗ್ತಾ ಇವೆ. ಹಾಸನ, ಹುಬ್ಬಳ್ಳಿ, ಕೊಪ್ಪಳ, ಬೆಳಗಾವಿ ಸೇರಿದಂತೆ ಬೇರೆ ಬೇರೆ ಕಡೆ ಹೃದಯಾಘಾತದ ಕೇಸಸ್ ಹೆಚ್ಚಾಗ್ತಿವೆ.